Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ನಡೆಯುತ್ತೆ ಅಂತ ಸಚಿವ ಕೆ ಎನ್ ರಾಜಣ್ಣ ಕೆಲ ಸಮಯದ ಹಿಂದೆ ಹೇಳಿದರು. ಅದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸಂಚಲನ ಸೃಷ್ಟಿಸಿತ್ತು. ಸಹಜವಾಗಿ ಅದು ದೊಡ್ಡ ಸುದ್ದಿಯೂ ಕೂಡ ಆಗಿತ್ತು. ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಕಂಪನ ಕೂಡ ಉಂಟು ಮಾಡಿತ್ತು. ಹಾಗೆ ರಾಜಣ್ಣ ಅವರ ಹೇಳಿಕೆ ತುಂಬಾ ಕುತೂಹಲಕ್ಕೆ ಕಾರಣ ಕೂಡ ಆಯಿತು. ರಾಜಣ್ಣ ಅವರ ಮಾತಿನ ಅರ್ಥವೇನು, ಅದರ ಮರ್ಮವೇನು ಅನ್ನೋ ಕೌತುಕ ಹೆಚ್ಚಾಗಿತ್ತು. ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾದರೂ ಬದಲಾವಣೆಯಾಗುತ್ತೋ ಅಥವಾ ಸರ್ಕಾರದಲ್ಲಿ ಬದಲಾವಣೆಯಾಗುತ್ತೋ, ಸಿಎಂ ಕುರ್ಚಿ ಬದಲಾಗುತ್ತೋ ಎಂಬ ಪ್ರಶ್ನೆ ಎದುರಾಗಿತ್ತು. ಆ ಬಳಿಕ ರಾಜ್ಯ Congress ಸರ್ಕಾರದಲ್ಲಿ ಸರಣಿ ಚಟುವಟಿಕೆಗಳು ನಡೆದವು. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ಯಾತ್ರೆ ಮಾಡಿದ್ರು. ಕೆಪಿಸಿಸಿ ಉಸ್ತುವಾರಿ ಸುರ್ಜೇವಾಲಾ ರಾಜ್ಯಕ್ಕೆ ಮೇಲಿಂದ ಮೇಲೆ ಬಂದರು. ಖರ್ಗೆ ಅವರು ಕೂಡ ಬೆಂಗಳೂರಿನಲ್ಲಿ ಹೆಚ್ಚು ಕಾಣಿಸಿಕೊಂಡ್ರು. ಅವರು ಮಾಧ್ಯಮಗಳ ಜೊತೆ ಸೂಚ್ಯವಾಗಿ ಮಾತಾಡ್ತಾ ಮತ್ತಷ್ಟು ಕುತೂಹಲ ಹೆಚ್ಚಿಸಿದ್ರು. ಹೀಗಿರ್ಬೇಕಾದ್ರೆ ನಾನೇ ಐದು ವರ್ಷಕ್ಕೆ ಸಿಎಂ ಅಂತ ಸಿದ್ದರಾಮಯ್ಯ ಘೋಷಿಸಿಬಿಟ್ರು. ಬದಲಾವಣೆಯ ಪ್ರಶ್ನೆಯೇ ಇಲ್ಲ ಎಂದು ಬಿಟ್ರು. ಡಿ ಕೆ she ಕೂಡ ಸದ್ಯಕ್ಕೆ ನನಗೆ ಅವಕಾಶ ಇಲ್ಲ ಎಂಬಂತೆ ಮಾತನಾಡ್ಬಿಟ್ರು. ಹಾಗಾಗಿ ಸೆಪ್ಟೆಂಬರ್ ಕ್ರಾಂತಿ ಕೇವಲ ಟುಸ್ ಪಟಾಕಿ ಅಂದುಕೊಳ್ಳಲಾಗಿತ್ತು. ಆದ್ರೆ ಸೆಪ್ಟೆಂಬರ್ ಕ್ರಾಂತಿ ಟುಸ್ ಪಟಾಕಿ ಅಲ್ಲ, ಅದು ಜೀವಂತ ಪಟಾಕಿ ಎನ್ನಲಾಗ್ತಾ ಇದೆ. ಸೆಪ್ಟೆಂಬರ್ ಬಳಿಕ ಕ್ರಾಂತಿ ನಡೆಯುವುದು ಪಕ್ಕಾ ಎನ್ನಲಾಗ್ತಾ ಇದೆ. ಇಲ್ಲಿ ಕ್ರಾಂತಿ ಅಂದ್ರೆ ಬದಲಾವಣೆ ಎಂದರ್ಥ. ಸಿಎಂ ಸ್ಥಾನ ಮತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ತಕ್ಕಂತೆ ಇವತ್ತು ಅದೇ ಕೆ ಎನ್ ರಾಜಣ್ಣ ಮತ್ತೊಮ್ಮೆ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ದಾರೆ. ತನ್ನ ಹೇಳಿಕೆಗೆ ಈಗಲೂ ನಾನು ಬದ್ಧ ಎಂಬಂತೆ ಅವರು ಮಾತನಾಡಿದ್ದಾರೆ. ನನ್ನ ಹೇಳಿಕೆಯನ್ನ ನಾನು ತಳ್ಳಿ ಹಾಕಿಲ್ಲ ಅಂತ ಅವರು ಹೇಳಿದ್ದಾರೆ. ತಳ್ಳಿ ಹಾಕಿಲ್ಲ ಅಂದ್ರೆ ಆ ಹೇಳಿಕೆಗೆ ನಾನು ಬದ್ಧ ಅಂತ ಅವರು ಹೇಳಿರೋದು. ನಮ್ಮಲ್ಲಿ ಒಳಗೊಳಗೆ ತುಂಬಾ ನಡೀತಿರುತ್ತೆ, ಅದನ್ನ ಎಲ್ಲರೂ ಹೊರಗೆ ಹೇಳಲ್ಲ. ಆದ್ರೆ ಮಾಧ್ಯಮದವರನ್ನ ಕಂಡಾಗ ಅದನ್ನ ಹೇಳದೇ ಇರೋಕೆ ನನ್ನಿಂದ ಆಗಲ್ಲ ಅಂತ ಅವರು ಇವತ್ತು ಹೇಳಿದ್ದಾರೆ. ಹಾಗಾಗಿ ಸೆಪ್ಟೆಂಬರ್ ಕ್ರಾಂತಿಯ ಕುತೂಹಲ ಈಗ ಮತ್ತೊಮ್ಮೆ ಮೊಳಕೆಯೊಡೆದಿದೆ. ಸೆಪ್ಟೆಂಬರ್ ಬಳಿಕ ಸರ್ಕಾರದಲ್ಲಿ ಬದಲಾವಣೆಯಾಗುತ್ತಾ, ಸಿಎಂ ಬದಲಾಗ್ತಾರಾ ಎಂಬ ಚರ್ಚೆಗೆ ಮತ್ತೊಮ್ಮೆ ರಾಜಣ್ಣ ಅವರ ಹೇಳಿಕೆ ನಾಂದಿ ಹಾಡಿದೆ. Congress ನ ಆಳ ಅಗಲ ಮತ್ತು ಒಳನುಸುಳಿಗಳನ್ನ ಬಲ್ಲವರು ಹೇಳುವ ಪ್ರಕಾರ ಈ ವರ್ಷದ ಅಂತ್ಯಕ್ಕೆ ಅಥವಾ ಮುಂದಿನ ವರ್ಷದಲ್ಲಿ ರಾಜ್ಯ ಸರ್ಕಾರದಲ್ಲಿ ಬದಲಾವಣೆ ನಿಶ್ಚಿತ ಅಂತೆ. ಸಿಎಂ ಸ್ಥಾನ ಬದಲಾಗಿಯೇ ಆಗುತ್ತೆ, ಐದು ವರ್ಷ ಸಿದ್ದರಾಮಯ್ಯ ಅವರು ಮುಂದುವರಿಯಲ್ಲಂತೆ. ಕುತೂಹಲದ ಸಂಗತಿ ಅಂದ್ರೆ ಸಿದ್ದರಾಮಯ್ಯ ನಂತರ ಆ ಪಟ್ಟ ಡಿ ಕೆ she ಪಾಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಸಿಎಂ ಕುರ್ಚಿಗೆ ಮತ್ತೊಂದು ಹೆಸರು ಕೇಳಿ ಬರ್ತಾ ಇದೆ. ಆ ಹೆಸರು ತುಂಬಾ ಅಚ್ಚರಿಗೂ ಕಾರಣವಾಗಿದೆ.
ಯಾಕಂದ್ರೆ ಸಿಎಂ ಸ್ಥಾನಕ್ಕೆ ಕೇಳಿ ಬರ್ತಾ ಇರುವ ಆ ಹೆಸರು ಮಲ್ಲಿಕಾರ್ಜುನ ಖರ್ಗೆ ಅವರದ್ದು, ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರದ್ದು, Congress ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು. ಅದರ ಜೊತೆಗೆ ರಾಜ್ಯಸಭೆಯ ವಿಪಕ್ಷ ನಾಯಕರಾಗಿಯೂ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಷ್ಟ್ರೀಯ Congress ನ ಅಗ್ರಗಣ್ಯ ನಾಯಕನಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿಯಾಗುವ ಎಲ್ಲ ಸಾಧ್ಯತೆಗಳಿದ್ದು, ಅವರು ಕರ್ನಾಟಕದ ರಾಜಕಾರಣಕ್ಕೆ ಮರಳಿದರೆ ಅಚ್ಚರಿ ಏನಿಲ್ಲ ಅಂತ ಬಲ್ಲ ಮೂಲಗಳು ಹೇಳ್ತಾ ಇದೆ. ಇನ್ನೊಂದು ಸಂಗತಿ ಏನಂದ್ರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಸಿಎಂ ಆಗಲು ಡಿ ಕೆ ಶಿವಕುಮಾರ್ ಅವರ ಸಂಪೂರ್ಣ ಬೆಂಬಲ ಇದೆ ಅಂತಾನೂ ಹೇಳಲಾಗ್ತಾ ಇದೆ. ನಾನು ಸಿಎಂ ಆಗದಿದ್ರು ಪರವಾಗಿಲ್ಲ, ನೀವು ಸಿಎಂ ಆಗಿ, ಆದ್ರೆ ಸಿದ್ದರಾಮಯ್ಯನವರೇ ಆ ಸೀಟಲ್ಲಿ ಮುಂದುವರಿಬಾರದು ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಖರ್ಗೆ ಬಳಿ ಹೇಳ್ಕೊಂಡಿದ್ದಾರೆ ಅನ್ನೋ ಗುಸುಗುಸು ಪಿಸು ಪಿಸು ಮಾತುಗಳು Congress ಪಡಶಾಲೆಯಲ್ಲಿ ಓಡಾಡ್ತಾ ಇದೆ. ಇತ್ತ ಖರ್ಗೆಯವರಿಗೂ ಒಮ್ಮೆ ಕರ್ನಾಟಕದ ಸಿಎಂ ಆಗ್ಲೇಬೇಕೆಂಬ ಕನಸಿದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಅವರು ಅರ್ಹರು ಕೂಡ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಿಂದ ಎರಡ್ ಸಾವಿರದ ಎಂಟರವರೆಗೆ ಅವರು ಸತತವಾಗಿ ಒಂಬತ್ತು ಸಲ ವಿಧಾನಸಭೆಗೆ ಆರಿಸಿ ಬಂದಿದ್ರು. ಸೋಲಿಲ್ಲದ ಸರ್ದಾರನಾಗಿದ್ರು. ಅವರ ಕಾಲಘಟ್ಟದಲ್ಲಿ ಪ್ರಮುಖ ನಾಯಕರೆಲ್ಲ ಈ ರಾಜ್ಯದ ಸಿಎಂ ಆಗಿದ್ದಾರೆ. ಆದರೆ ದಲಿತ ಸಮುದಾಯದ ಖರ್ಗೆಯವರಿಗೆ ಮಾತ್ರ ಆ ಭಾಗ್ಯ ಈವರೆಗೆ ಒಲಿದು ಬಂದಿಲ್ಲ. ಎರಡು ಸಾವಿರದ ಆರರಲ್ಲಿ ಸಿದ್ದರಾಮಯ್ಯನವರು Congress ಸೇರಿದಾಗ ಖರ್ಗೆಯವರು Congress ಇನ ಮುಂಚೂಣಿ ನಾಯಕರಾಗಿದ್ರು. ಎರಡು ಸಾವಿರದ ಎಂಟರ ವಿಧಾನಸಭೆ ಚುನಾವಣೆಯಲ್ಲಿ Congress ಗೆದ್ದಿದ್ರೆ ಖರ್ಗೆಯವರೇ ಸಿಎಂ ಆಗ್ತಾ ಇದ್ರು. ಆದ್ರೆ ಅನುಕಂಪದ ಅಲೆಯಲ್ಲಿ ಯಡಿಯೂರಪ್ಪ ಅಂದು ಗೆದ್ದು ಸಿಎಂ ಆದ್ರು. ಆವಾಗ ಖರ್ಗೆಯವರು ವಿಪಕ್ಷ ನಾಯಕರಾದರು. ಆಗ Congress ಸೇರಿದ್ದ ಸಿದ್ದರಾಮಯ್ಯನವರಿಗೆ ಅಸ್ತಿತ್ವದ ಪ್ರಶ್ನೆ ಎದುರಾಗಿತ್ತು. ಖರ್ಗೆ ವರ್ಸಸ್ ಸಿದ್ದರಾಮಯ್ಯ ಬಣದ ಭಿನ್ನಮತ ಕಂಡು ಅಂದು Sonia Gandhi ಅವರು ಖರ್ಗೆಯವರನ್ನ ಕೇಂದ್ರಕ್ಕೆ ಕರೆಸ್ಕೊಂಡ್ರು. ಎರಡ್ ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದ ಖರ್ಗೆಯವರು ಕೇಂದ್ರದಲ್ಲಿ ಮಂತ್ರಿಯಾದರು. ಹೀಗಿರುವಾಗಲೇ ಎರಡ್ ಸಾವಿರದ ಹದಿಮೂರರಲ್ಲಿ ಕರ್ನಾಟಕದಲ್ಲಿ Congress ಅಧಿಕಾರಕ್ಕೇರಿತು. ಆಗ್ಲೂ ಖರ್ಗೆಯವರು ಸಿಎಂ ರೇಸ್ನಲ್ಲಿದ್ರು. ಆದ್ರೆ ಸಿದ್ದರಾಮಯ್ಯ ಅವರನ್ನ ಸಿಎಂ ಆಗಿ ಆಯ್ಕೆ ಮಾಡಲಾಗಿತ್ತು. ಆವಾಗ ಖರ್ಗೆಯವರು ಅಸಮಾಧಾನಗೊಂಡಿದ್ರು. ಆ ಬಳಿಕ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಖರ್ಗೆಯವರು ಕೇಂದ್ರ ಮಂತ್ರಿಯಾಗಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎ ಅಧಿಕಾರ ಕಳೆದುಕೊಳ್ತು. ಆ ಬಳಿಕ ಮೋದಿ ಯುಗದಲ್ಲಿ ಖರ್ಗೆಯವರು ವಿಪಕ್ಷದ ಭಾಗ ಆಗಿದ್ರು. ಮೊದಲು ಲೋಕಸಭೆಯ ಅತಿ ದೊಡ್ಡ ಪಕ್ಷದ ನಾಯಕರಾಗಿದ್ರು. ಆದ್ರೆ ಅಧಿಕೃತ ವಿರೋಧ ಪಕ್ಷದ ನಾಯಕನ ಸ್ಥಾನಮಾನ ಸಿಕ್ಕಿರ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಸೋತ್ರು. ಬಳಿಕ ರಾಜ್ಯಸಭೆಗೆ ಹೋದ್ರು. ಜೊತೆಗೆ Congress ನ ರಾಷ್ಟ್ರೀಯ ಅಧ್ಯಕ್ಷರೂ ಆಗಿದ್ದಾರೆ. ಅದರ ಜೊತೆಗೆ ರಾಜ್ಯಸಭೆಯ ವಿಪಕ್ಷ ನಾಯಕರೂ ಆಗಿದ್ದಾರೆ.
ಆದರೆ ಕರ್ನಾಟಕದ ಸಿಎಂ ಆಗ್ಬೇಕೆಂಬ ಅವರ ಕನಸು ಈವರೆಗೆ ಈಡೇರಲಿಲ್ಲ. ಆದರೆ ತನ್ನ ಕನಸಿನ ಪಟ್ಟವನ್ನ ಪಡೆದುಕೊಳ್ಳಲು ಇದೇ ಸೂಕ್ತ ಸಮಯ ಎಂಬ ಭಾವನೆ ಅವರಲ್ಲಿದೆ ಎನ್ನಲಾಗ್ತಾ ಇದೆ. ಅದಕ್ಕಾಗಿ ಕಡೆಯ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಎಂಬ ಸುದ್ದಿ ಹರಿದಾಡ್ತಾ ಇದೆ. ಈಗ ಅವರ ವಯಸ್ಸು ಎಂಬತ್ತು ದಾಟಿದೆ. ಈಗಲ್ಲದಿದ್ರೆ ಮತ್ಯಾವಾಗ ಅನ್ನೋ ಪ್ರಶ್ನೆ ಅವರಲ್ಲೂ ಇದೆ. ಒಂದು ವೇಳೆ ಮುಂದೆ Congress ಅಧಿಕಾರಕ್ಕೆ ಬಂದ್ರೂ ತನಗೆ ಅಧಿಕಾರ ಸಿಗಲ್ಲ ಎಂಬ ಭಾವನೆ ಅವರಲ್ಲಿ ಇದೆಯಂತೆ. ಅದಕ್ಕೆ ವಯಸ್ಸು ಕೂಡ ಕಾರಣ ಆಗಿದೆ. ಅಲ್ಲದೆ Congress ನ ಪ್ರಮುಖ ಮುಖ ಅಂದ್ರೆ ಅದು Rahul Gandhi. ಮುಂದೆ Congress ಅಧಿಕಾರಕ್ಕೆ ಬಂದ್ರೂ Rahul Gandhi ಅವರನ್ನ ಓವರ್ಟೇಕ್ ಮಾಡೋದು ಕಷ್ಟ. ಹಾಗಾಗಿ ಈ ಸಮಯದಲ್ಲಿ ಕರ್ನಾಟಕಕ್ಕೆ ಮರಳಿ ಮುಖ್ಯಮಂತ್ರಿಯಾಗಿ ಬಿಡೋದು, ಒಮ್ಮೆ ಸಿಎಂ ಆದ್ರೆ ಬಳಿಕ ರಾಜಕೀಯ ನಿವೃತ್ತಿ ಪಡೆಯಬಹುದು ಅನ್ನೋ ಆಲೋಚನೆ ಅವರಲ್ಲಿರ್ಬೋದು ಅಂತ ಹೇಳಲಾಗ್ತಾ ಇದೆ. ಈಗ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದರೂ ಒಂದು ಪವರ್ ಹೌಸ್ ಖರ್ಗೆ ಅವರೇ ಆಗಿದ್ದಾರೆ. ಯಾಕಂದ್ರೆ ಅವರು Congress ನ ರಾಷ್ಟ್ರೀಯ ಅಧ್ಯಕ್ಷರು. ಹೀಗಾಗಿ ಅವರು ರಾಜ್ಯ ಸರ್ಕಾರವನ್ನ ನಿಯಂತ್ರಣ ಮಾಡ್ತಾ ಇದ್ದಾರೆ. ಖರ್ಗೆ ಅವರು ಪವರ್ ಹೌಸ್ ಆಗಿರೋದು ಸಿದ್ದರಾಮಯ್ಯ ಬಣಕ್ಕೂ ಡಿಸ್ಟರ್ಬ್ ಮಾಡ್ತಾ ಇದೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಖರ್ಗೆ ಹಿಂದೆ ನಿಂತಿದ್ದಾರೆ ಎನ್ನಲಾಗ್ತಾ ಇದೆ. ನೀವು ಕರ್ನಾಟಕಕ್ಕೆ ಮರಳಿ ಬಂದು ಮುಖ್ಯಮಂತ್ರಿಯಾಗಿ ಅಂತ ಖರ್ಗೆ ಅವರಿಗೆ ಡಿ ಕೆ ಶಿಯೇ ದಂಬಾಲು ಬಿದ್ದಿದ್ದಾರೆ ಅನ್ನೋದು ಸುದ್ದಿ. ಇಲ್ಲಿ ಡಿ ಕೆ she ಅವರು ಹೆಂಗಂದ್ರೆ ಅವರಿಗೆ ಖರ್ಗೆ ಸಿಎಂ ಆಗೋದು ಓಕೆ, ಆದ್ರೆ ಸಿದ್ದರಾಮಯ್ಯನವರು ಅಲ್ಲಿರಬಾರ್ದು. ಯಾಕಂದ್ರೆ ಸಿದ್ದರಾಮಯ್ಯನವರು ಅಲ್ಲಿ ಇದ್ರೆ ಅದು ಅವರ ಅಸ್ತಿತ್ವಕ್ಕೆ ಪೆಟ್ಟು ಬೀಳುತ್ತೆ. ಆದ್ರೆ ಸಿದ್ದರಾಮಯ್ಯನವರನ್ನ ಬದಿಗೆ ಸರಿಸುವ ಶಕ್ತಿ ಅವರಲ್ಲಿ ಇಲ್ಲ. ಹಾಗಾಗಿ ಅವರು ಖರ್ಗೆ ಎಂಬ ಅಸ್ತ್ರವನ್ನ ಪ್ರಯೋಗ ಮಾಡ್ತಿರಬಹುದು. ಒಮ್ಮೆ ಸಿದ್ದರಾಮಯ್ಯನವರನ್ನ ಯಾರಾದ್ರೂ ಬದಿಗೆ ಸರಿಸಿದ್ರೆ ಭವಿಷ್ಯದಲ್ಲಿ ತನ್ನ ಹಾದಿ ಸುಗಮವಾಗುತ್ತೆ ಎಂಬ ದೂರಾಲೋಚನೆಯು ಡಿ ಕೆ she ಅವರಲ್ಲಿ ಇರಬಹುದು. ಸಿದ್ದರಾಮಯ್ಯನವರು ಮುಂದುವರಿದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಡಿ ಕೆ she ಅವರ ಕನಸಿನ ಪಟ್ಟಕ್ಕೆ ಅಡ್ಡಿ ಉಂಟು ಮಾಡಬಹುದು. ಆದ್ರೆ ಖರ್ಗೆ ಅವರು ಬಂದ್ರೆ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ತನ್ನ ಹಾದಿ ಸುಲಭವಾಗಬಹುದು ಅನ್ನೋ ಲೆಕ್ಕಾಚಾರ ಡಿ ಕೆ ಶಿಗೆ ಇದ್ದಂತಿದೆ. ಒಟ್ನಲ್ಲಿ ರಾಜ್ಯ Congress ನ ಒಳನುಸುಳಿಗಳು ತುಂಬಾ ರೋಚಕವೂ ಆಗಿದೆ, ತುಂಬಾ ಕುತೂಹಲಕಾರಿಯೂ ಆಗಿದೆ. ಮುಂದೇನಾಗುತ್ತೆ ಅನ್ನೋದು ಈಗಿರುವ ಕುತೂಹಲ. ಸಿಎಂ ಆಗಿ ಸಿದ್ದರಾಮಯ್ಯನವರು ಅವಧಿ ಪೂರೈಸ್ತಾರಾ ಅಥವಾ ಖರ್ಗೆ ಬಂದು ಅದನ್ನ ವಶಪಡಿಸಿಕೊಳ್ತಾರಾ ಅಥವಾ ಡಿ ಕೆ she ಆ ಪಟ್ಟಕ್ಕೇರ್ತಾರಾ ಎಂಬ ಕುತೂಹಲ ಬಂದು ಮೂಡಿದೆ. ಆ ಕುತೂಹಲ ತಣಿಬೇಕಾದ್ರೆ ಕರ್ನಾಟಕದ ಜನರು ಕಾದು ನೋಡ್ಬೇಕಷ್ಟೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.